ಎಚ್. ಎಸ್. ಮುಕ್ತಾಯಕ್ಕನವರು ಬರೆದಿರುವಂತಹ ತಮ್ಮನಿಗೆ ಕವಿತೆಯ ಸಾರಾಂಶವನ್ನು ತಿಳಿದುಕೊಳ್ಳೋಣ. ಕವಯತ್ರಿಯ ಪರಿಚಯ. ಎಚ್. ಎಸ್. ಮುಕ್ತಾಯಕ್ಕ ಕನ್ನಡದ ಸಮಕಾಲೀನ ಸ್ತ್ರೀ ಕವಯತ್ರಿಯರಲ್ಲಿ ಪ್ರಮುಖರು. ಅವರು ತಮ್ಮ ಕವಿತೆಗಳ ಮೂಲಕ ಸ್ತ್ರೀ ಹೃದಯದ ಭಾವನೆಗಳು, ಬಾಳಿನ ನೋವು, ಸಂತೋಷ, ಕುಟುಂಬದ ಬಾಂಧವ್ಯ, ಸಮಾಜದ ವಾಸ್ತವತೆಗಳನ್ನು ಸರಳವಾದ ಭಾಷೆಯಲ್ಲಿ ಹೃದಯಸ್ಪರ್ಶಿಯಾಗಿ ಅಭಿವ್ಯಕ್ತಿಸುತ್ತಾರೆ. ಕವಿತೆಯ ಸಾಲುಗಳು: ಮಣ್ಣಿನಲ್ಲಿ ಮನಕಟ್ಟಿ ಗೋಲಿ ಗುಂಡಿಗಾಗಿ, ಚಾಕೊಲೇಟು ಬೊಂಬೆಗಾಗಿ ಕಚ್ಚಾಡಿ, ಹತ್ತು ರಂಪ ಮಾಡಿ ಮತ್ತೆ ಕೂಡಿ ಆಡಿದ್ದು ನಕ್ಕಿದ್ದು ಮರೆತು ಹೋದೆಯಾ? ಇದರ ಭಾವಾರ್ಥ: ಈ ಕವಿತೆಯಲ್ಲಿ ಕವಯತ್ರಿ ತಮ್ಮ ತಮ್ಮನಿಗೆ ಬಾಲ್ಯದ ನೆನಪುಗಳನ್ನು ನೆನಪಿಸುತ್ತಾರೆ. ಮಣ್ಣುಗಳಲ್ಲಿ ಮನಕಟ್ಟಿ ಆಟವಾಡುವುದು, ಗೋಲಿ ಗುಂಡಿಗಾಗಿ ಜಗಳ ಮಾಡುವುದು, ಚಾಕ್ಲೇಟ್ ಬೊಂಬೆಗಾಗಿ ಕಚ್ಚಾಡಿ ಅಳುವುದು, ಮತ್ತೆ ಸ್ನೇಹವಾಗಿ ಸೇರಿ ನಕ್ಕು ಆಡುವುದು, ಇಂತಹ ಬಾಲ್ಯದ ಮುದ್ದಾದ ಕ್ಷಣಗಳನ್ನು ಚಿತ್ರಿಸುತ್ತಾರೆ. ಇವುಗಳೆಲ್ಲ ಈಗ ಮರೆತು ಹೋದೆಯೇ ಎಂದು ತಮ್ಮನಿಗೆ ಕವಯತ್ರಿ ಕೇಳುತ್ತಾರೆ. ಹೀಗೆ ಕವಿತೆಯಲ್ಲಿ ಸಹೋದರ ಸಹೋದರಿಯರ ನಡುವೆ ಇರುವ ಬಾಂಧವ್ಯ, ಸ್ನೇಹ, ಜಗಳ, ಹಾಸ್ಯ ಮತ್ತು ನೆನಪಿನ ಮೌಲ್ಯಗಳು ಸ್ಪಷ್ಟವಾಗುತ್ತವೆ. ಈ ಸಾಲಿನ ವಿಶೇಷತೆಗಳು: ಜಗಳ ಮತ್ತು ಮಮತೆಯೊಂದಿಗೆ ಬೆಳೆದ ಪ್ರೀತಿಯ ಸಂಬಂಧವನ್ನು ವ್ಯಕ್ತಪಡಿಸಲಾಗಿದೆ. ಎಲ್ಲರಿಗೂ ಹತ್ತಿರವಾಗುವ ಮಕ್ಕಳ ಲೋಕವನ್ನು ಪ್ರತಿಬಿಂಬಿಸುವ ಭಾಷೆ ಈ ಕವಿತೆಯಲ್ಲಿ ಸ್ಪಷ್ಟವಾಗಿದೆ. ಮುಂದಿನ ಸಾಲುಗಳು ಹೀಗಿದೆ. ಒಂದೇ ಸೂರಿನಡಿಯಲ್ಲಿ ಬೆಚ್ಚಗಿನ ಒಂದೇ ಕೌದಿಯಡಿಯಲ್ಲಿ ಮಳೆ ಬಿಸಿಲು ಚಳಿಗೆ ಅರಳಿದ್ದು ತಮ್ಮ ಮರೆತು ಹೋದೆಯಾ? ಇದರ ಭಾವಾರ್ಥ: ಈ ಭಾಗದಲ್ಲಿ ಕವಯತ್ರಿ ತಮ್ಮನಿಗೆ ಹತ್ತಿರದ ನೆನಪನ್ನು ನೆನಪಿಸುತ್ತಾರೆ. ಒಂದೇ ಸೂರಿನಡಿ, ಒಂದೇ ಬಾಳಿನ ಬೆಚ್ಚಗಿನ ಕೌದಿಯಲ್ಲಿ ಮಳೆ, ಬಿಸಿಲು, ಚಳಿಗಾಲ ಎಲ್ಲವನ್ನೂ ಒಟ್ಟಿಗೆ ಅನುಭವಿಸಿದ್ದೆವು ಎಂದು ಹೇಳುತ್ತಾರೆ. ಅಂದಿನ ಮುದ್ದಾದ ಸಹವಾಸ, ಒಂದೇ ಮನೆತನದ ಒಡನಾಟ, ಒಟ್ಟಾಗಿ ಕಳೆದ ಕ್ಷಣಗಳು ಎಲ್ಲವೂ ತಮ್ಮ ಮನಸ್ಸಿನಲ್ಲಿ ತಾಜಾಗಿಯೇ ಇವೆ. ಅವುಗಳನ್ನು ನೀನು ಮರೆತು ಹೋದೆಯಾ ಎಂದು ತಮ್ಮನನ್ನು ಪ್ರಶ್ನಿಸುತ್ತಾರೆ. ಇಲ್ಲಿ ಸಹೋದರ ಸಹೋದರಿಯರ ನಡುವಿನ ಅಕ್ಕರೆಯ ಸಂಬಂಧ, ಒಡನಾಟ ಮತ್ತು ನೆನಪುಗಳ ಮೌಲ್ಯ ವ್ಯಕ್ತವಾಗುತ್ತದೆ. ಈ ಸಾಲಿನ ವಿಶೇಷತೆಗಳು: ಒಂದೇ ಸೂರಿನಡಿ ಕಳೆದ ಬಾಲ್ಯದ ಅನುಭವಗಳನ್ನು ನೆನಪಿಸುವ ಮೂಲಕ ಬಾಂಧವ್ಯವನ್ನು ಎತ್ತಿ ಹಿಡಿದಿದ್ದಾರೆ. ಮಳೆ, ಬಿಸಿಲು, ಚಳಿಯ ಮೂಲಕ ಜೀವನದ ಹಾದಿಯ ಸುಖ ದುಃಖಗಳನ್ನು ಸಂಕೇತಿಸಿದ್ದಾರೆ. ಕವಿತೆಯ ಮುಂದಿನ ಸಾಲುಗಳು ಹೀಗಿವೆ. ನಿನ್ನ ಪಾಟಿ ಚೀಲ ನ ಹೊತ್ತುಕೊಂಡು ಕಣ್ಣೀರ ಒರೆಸುತ್ತಾ ಬುತ್ತಿ ತಿನಿಸಿದ್ದು, ಅಪ್ಪನಿಗೆ ಸುಳ್ಳು ಹೇಳಿ ನಿನ್ನ ಏಟು ಬೈದಳು ನಾನು ತಿಂದದ್ದು ಮರೆತು ಹೋದೆಯಾ?
ಈ ಸಾಲಿನ ಭಾವಾರ್ಥ: ಈ ಭಾಗದಲ್ಲಿ ಕವಯಿತ್ರಿ ತಮ್ಮನಿಗಾಗಿ ತಾನು ಮಾಡಿದ ತ್ಯಾಗಗಳನ್ನು ನೆನಪಿಸುತ್ತಾರೆ. ಅವಳೇ ತಮ್ಮನ ಶಾಲಾ ಚೀಲ ಹೊತ್ತುಕೊಂಡು ಹೋಗಿದ್ದಳು. ಅವನ ಕಣ್ಣೀರು ಒರೆಸಿ ಅವನಿಗೆ ಬುತ್ತಿ ತಿನ್ನಿಸಿದ್ದಳು. ಅಪ್ಪನಿಗೆ ಸುಳ್ಳು ಹೇಳಿ ತಮ್ಮನಿಗೆ ಬಿದ್ದ ಶಿಕ್ಷೆಯ ಏಟನ್ನು ತಾನೇ ಭರಿಸಿದ್ದಳು. ಆದರೂ ಇಂದು ಆ ನೆನಪುಗಳನ್ನು ತಮ್ಮನು ಮರೆತು ಬಿಟ್ಟಾನೆಯೇ ಎಂದು ಕವಯಿತ್ರಿ ನೋವಿನಿಂದ ಪ್ರಶ್ನಿಸುತ್ತಾರೆ. ಇಲ್ಲಿ ಅಕ್ಕ ತಮ್ಮ ಬಾಂಧವ್ಯದ ನಿಸ್ವಾರ್ಥ ಪ್ರೀತಿ ಮತ್ತು ತ್ಯಾಗಗಳನ್ನು ತುಂಬ ಮಧುರವಾಗಿ ಬಿಂಬಿಸಲಾಗಿದೆ. ಈ ಸಾಲಿನ ವಿಶೇಷತೆಗಳು ಹೀಗಿವೆ. ತಮ್ಮನಿಗಾಗಿ ನೋವು ಬಾಧೆ ಸಹಿಸಿಕೊಂಡ ಅಕ್ಕನ ಅಕ್ಕರೆ ಭಾವ ಸ್ಪಷ್ಟವಾಗಿದೆ. ಬಾಲ್ಯದ ತ್ಯಾಗ, ಅಕ್ಕರೆಯ ನೆನಪುಗಳು ಜೀವಂತವಾಗಿ ಮೂಡಿವೆ. ಕವಿತೆಯ ಮುಂದಿನ ಸಾಲಿನಲ್ಲಿ ನಾವು ಕೂಡಿ ಆಡುವಾಗ ಮುನಿದು ಮುಖ ತಿರುವುತ್ತಾ ನಿಮಿಷ ಮರೆಯಾದರೂ ಮತ್ತೆ ನೆನೆಯುತ್ತಾ ಹೀಗೆಯೇ ಬದುಕಿನುದ್ದಕ್ಕೂ ಸಾಗುವೆವು ಎಂದುಕೊಂಡಿದ್ದವು ಮರೆತು ಹೋದೆಯಾ? ಇದರ ಭಾವಾರ್ಥ: ಈ ಸಾಲುಗಳಲ್ಲಿ ಕವಯಿತ್ರಿ ತಮ್ಮನೊಂದಿಗೆ ಕಳೆದ ಬಾಲ್ಯದ ಆಟಗಳನ್ನು ನೆನಪಿಸಿಕೊಳ್ಳುತ್ತಾರೆ. ಆಟವಾಡುವಾಗ ಒಮ್ಮೆಲ್ಲ ಜಗಳ ಬಂದು ತಮ್ಮನು ಮುಖ ತಿರುಗಿಸಿಕೊಂಡರೂ ಆ ಜಗಳ ಹೆಚ್ಚು ಹೊತ್ತಿರಲಿಲ್ಲ. ಕೆಲವೇ ನಿಮಿಷಗಳಲ್ಲಿ ಮರೆತು ಹೋಗುತ್ತಿತ್ತು. ಮತ್ತೆ ಒಟ್ಟಿಗೆ ಸೇರಿ ನಗುತ್ತಾ ಆಡುತ್ತಾ ಮುಂದುವರಿಯುತ್ತಿದ್ದರು. ಅಕ್ಕನು ಈ ಸಣ್ಣ ಪುಟ್ಟ ಜಗಳಗಳ ನಡುವೆ ಬಾಂಧವ್ಯ ಶಾಶ್ವತವಾಗಿಯೇ ಉಳಿಯುತ್ತದೆ, ಜೀವನ ಪೂರ್ತಿ ಹೀಗೆ ಸಾಗುತ್ತದೆ ಎಂದುಕೊಂಡಿದ್ದಳು. ಆದರೆ ಈಗ ತಮ್ಮನು ಆ ನೆನಪುಗಳನ್ನು ಮರೆತು ಬಿಟ್ಟಾನೆಯೇ ಎಂದು ನೋವು ತಾಳುತ್ತಾಳೆ. ಈ ಸಾಲಿನ ವಿಶೇಷತೆ ಹೀಗಿದೆ. ಆಟ, ಜಗಳ, ಮರು ಸಮಾಧಾನದ ಕ್ಷಣಗಳನ್ನು ಹೃದಯಸ್ಪರ್ಶಿಯಾಗಿ ವರ್ಣಿಸಲಾಗಿದೆ. ಪ್ರೀತಿ ಮತ್ತು ಜಗಳಗಳ ಸಮನ್ವಯವನ್ನು ತೋರಿಸಲಾಗಿದೆ. ಕವಿತೆಯ ಮುಂದಿನ ಸಾಲು ಹೀಗಿದೆ. ಆ ಮುಕ್ತ ನಗೆ ಕಂಬನಿ ನೋಟ ಹೋದವೆತ್ತ, ಆ ಕೇಕೆಗಳೆಲ್ಲ ಮಾಸುತ್ತಾ ಬಂದಂತ ಈ ಗುಮ್ಮ ಬಂದನೆತ್ತ, ಎದೆಯ ಬೆಸುಗೆಯ ಬಿಚ್ಚಿ ಈ ಪ್ರಪಾತ ಸೃಷ್ಟಿಯಾದದ್ದು ಹೇಗೆ, ಒಂದೇ ನೆತ್ತರಿನ ಬಂದು ಅಣುಲಘುವಾಗಿ ಸಿಡಿದು ಬಿದ್ದುದೇಕೆ? ಈ ಸಾಲಿನ ಭಾವಾರ್ಥ: ಈ ಭಾಗದಲ್ಲಿ ಕವಯಿತ್ರಿ ತಮ್ಮನಿಗೆ ಪ್ರಶ್ನಿಸುತ್ತಾಳೆ. ಒಮ್ಮೆ ಅವಳ ಹೃದಯದಲ್ಲಿ ಸಂತೋಷ ಮೂಡಿಸಿದ್ದ ಮುಗ್ಧ ನಗೆ, ಕಂಬನಿ, ಸೌಮ್ಯ ನೋಟ ಇವುಗಳೆಲ್ಲ ಈಗ ಎಲ್ಲಿ ಹೋದವು? ಬಾಲ್ಯದ ಆ ಕೇಕೆ, ಕಿಲಕಿಲ ನಗೆ, ಆಟ, ಆನಂದಗಳೆಲ್ಲ ಮಾಸಿ ಹೋದಂತಿವೆ. ಒಟ್ಟಾಗಿ ಬದುಕುತ್ತಿದ್ದಾಗ ಹೃದಯಗಳನ್ನು ಬೆಸೆದು ಬೆಳೆಸಿದ ಬಾಂಧವ್ಯದಲ್ಲಿ ಏಕೆ ಇಂದು ದೂರವುಂಟಾಯಿತು? ಒಂದೇ ಉಸಿರಿನಂತೆ ಬೆಸೆದುಕೊಂಡಿದ್ದ ಅಕ್ಕ ತಮ್ಮ ಬಾಂಧವ್ಯ ಏಕೆ ಈಗ ತುಂಡಾಗಿ ಅಣುಗಳಂತೆ ಚದುರಿ ಹೋಯಿತು? ಇಂತಹ ಭಿನ್ನತೆ, ಬೇಸರ, ದೂರ ಉಂಟಾದದ್ದು ಹೇಗೆ ಎಂದು ಅವಳು ನೋವಿನಿಂದ ಕಳವಳಗೊಳ್ಳುತ್ತಾಳೆ.
ಈ ಸಾಲಿನ ವಿಶೇಷತೆ ಹೀಗಿದೆ. ಅಕ್ಕ ತಮ್ಮರ ನಡುವಿನ ದೂರವನ್ನು ಅತಿಯಾದ ಭಾವನಾತ್ಮಕತೆಯಿಂದ ಚಿತ್ರಿಸಲಾಗಿದೆ. ಕವಯತ್ರಿ ನೇರವಾಗಿ ತಮ್ಮನಿಗೆ ಪ್ರಶ್ನಿಸುವ ಮೂಲಕ ಹೃದಯದ ನೋವನ್ನು ಬಿಚ್ಚಿಡುತ್ತಾಳೆ. ಮುಂದಿನ ಸಾಲು ಹೀಗಿದೆ. ಒಂದು ಒಳ್ಳೆಯ ನಾಲ್ಕು ಗುಲಾಬಿಗಳು ಮುಖದಿರುವಿ ಮೌನ ಧರಿಸಿದ್ದು ಏಕೆ? ತಮ್ಮನ ಅರಿಯದ ಈ ಗುಮ್ಮನನ್ನು ಹಿಂದೆ ಕರೆಯಲಾರೆಯಾ? ಮತ್ತೆ ಗೂಡು ಕಟ್ಟಿ ನಗಲಾರೆಯಾ? ಕಣ್ಣು ಮುಚ್ಚಾಲೆಯಾಡುತ್ತಾ ನಾನು ಗುಂಡಗ ತಿರುಗಿ ಇವರ ಬಿಟ್ಟು ಇವರಾರು ಎಂದು ಕಣ್ಣ ತೆರೆದಾಗ ನೀವಲ್ಲ ಮಾಯವಾದದ್ದು ಹೇಗೆ? ಈ ಸಾಲಿನ ಭಾವಾರ್ಥ ಹೀಗಿದೆ. ಈ ಭಾಗದಲ್ಲಿ ಕವಯತ್ರಿ ತನ್ನ ತಮ್ಮನ ಮನೋಭಾವ ಬದಲಾಗಿರುವುದನ್ನು ಮನಗುಂದಿ ಹೇಳುತ್ತಾಳೆ. ಒಂದು ಕಾಲದಲ್ಲಿ ಹೂವಿನಂಥ ನಗು ಮುಖ ತೋರಿಸುತ್ತಿದ್ದ ತಮ್ಮ ಇಂದು ಏಕೆ ಮೌನದಿಂದ ಅಜ್ಞಾತ ಗುಮ್ಮನಾಗಿ ಬದಲಾಗಿದೆ? ಅವನು ಹಿಂದಿನಂತೆಯೇ ಆನಂದದಿಂದ ನಗುತ್ತಾ ಗೂಡು ಕಟ್ಟಿಕೊಂಡು ಅಕ್ಕನೊಂದಿಗೆ ಹತ್ತಿರವಾಗಲಾರೆನೇ? ಅಕ್ಕ ತನ್ನ ತಮ್ಮನೊಂದಿಗೆ ಆಟವಾಡಿದ ಹಳೆಯ ದಿನಗಳನ್ನು ನೆನೆದು ಕಣ್ಣು ಮುಚ್ಚಿ ಇವರ ಬಿಟ್ಟು ಇವರಾರು ಎಂದು ಖುಷಿಯಿಂದ ಭಾವಿಸುತ್ತಾಳೆ. ಆದರೆ ಕಣ್ಣು ತೆರೆದಾಗ ತಮ್ಮನ ಪ್ರೀತಿ, ಸಾನ್ನಿಧ್ಯ ಮಾಯವಾಗಿದೆ ಎಂಬ ಕಹಿ ಅನುಭವ ಅವಳಿಗೆ ಆಘಾತ ನೀಡುತ್ತದೆ. ಈ ಸಾಲಿನ ವಿಶೇಷತೆ ಹೀಗಿದೆ. ಬಾಲ್ಯದ ಮಮತೆಯ ತಮ್ಮ ಇಂದು ದೂರವಾಗಿರುವುದನ್ನು ಕವಯಿತ್ರಿ ನೋವಿನಿಂದ ವ್ಯಕ್ತಪಡಿಸುತ್ತಾಳೆ. ನೇರವಾಗಿ ತಮ್ಮನನ್ನು ಉದ್ದೇಶಿಸಿ ಕೇಳುವ ಪ್ರಶ್ನೆಗಳು ಕವಿತೆಗೆ ಭಾವನಾತ್ಮಕ ತೀವ್ರತೆಯನ್ನು ನೀಡುತ್ತವೆ. ಕವಿತೆಯ ಮುಂದಿನ ಸಾಲು: ಈಗಲೂ ಕಣ್ಣು ಬಿಟ್ಟು ನೋಡುತ್ತಿದ್ದೇನೆ ತಮ್ಮ, ಬಚ್ಚಿಟ್ಟುಕೊಂಡವನು ಗುಮ್ಮನ ಹಿಂದೆ ಮರೆಯಾದವನು ನನ್ನೆದುರು ಬರಲಾರೆಯಾ? ಸಂತಸದ ಕಣ್ಣ ಹನಿ ಒರೆಸಲಾರೆಯಾ? ಈ ಸಾಲಿನ ಭಾವಾರ್ಥ: ಈ ಭಾಗದಲ್ಲಿ ಕವಯತ್ರಿ ತನ್ನ ತಮ್ಮನನ್ನು ಕಾತರದಿಂದ ಕಾಯುತ್ತಾಳೆ. ಅವನು ಈಗ ಮೌನದ ಹಿಂದೆ ಗುಮ್ಮ ಎಂಬ ಅಜ್ಞಾತ ರೂಪದಲ್ಲಿ ಅವಳಿಂದ ದೂರವಾಗಿದ್ದರೂ ಅಕ್ಕ ತನ್ನ ಕಣ್ಣು ಬಿಡದೆ ತಮ್ಮನನ್ನು ನಿರೀಕ್ಷಿಸುತ್ತಾಳೆ. ನೀನು ಮತ್ತೆ ನನ್ನ ಮುಂದೆ ಬಂದು ಹಳೆಯ ದಿನಗಳಂತೆ ಸಂತಸದ ಕಣ್ಣೀರು ಒರೆಸುವೆಯಾ ಎಂಬ ಪ್ರಶ್ನೆಯ ಮೂಲಕ ತಮ್ಮನ ಹತ್ತಿರಕ್ಕೆ ಬರಬೇಕೆಂಬ ಅಪೇಕ್ಷೆಯನ್ನು ಕವಯತ್ರಿ ನೋವಿನೊಂದಿಗೆ ವ್ಯಕ್ತಪಡಿಸುತ್ತಾಳೆ. ಈ ಸಾಲಿನ ವಿಶೇಷತೆ ಹೀಗಿದೆ. ತಮ್ಮ ಮರಳಿ ಬರುವನೆಂಬ ನಿರೀಕ್ಷೆಯೊಂದಿಗೆ ಅಕ್ಕ ಕಣ್ಣೆದುರು ಕಾಯುತ್ತಿರುವುದನ್ನು ಸ್ಪಷ್ಟಪಡಿಸಲಾಗಿದೆ. ಹಳೆಯ ಪ್ರೀತಿ, ಆಟ, ನಗು, ಸಂತಸವನ್ನು ಮರಳಿ ಪಡೆಯುವ ಹಂಬಲದಿಂದ ಕವಿತೆಯ ಭಾವಗೀತೆ ರೂಪುಗೊಂಡಿದೆ.